ಒಂದು ಸಣ್ಣ ಹಳ್ಳಿಯಲ್ಲಿ ರಘು ಎಂಬ ಹುಡುಗ ವಾಸಿಸುತ್ತಿದ್ದ. ಅವನು ಬುದ್ಧಿವಂತನಾಗಿದ್ದರೂ ತುಂಬಾ ಆತುರದವನು. ಏನು ಮಾಡಿದರೂ ತಕ್ಷಣ ಫಲ ಬೇಕೆಂದು ನಿರೀಕ್ಷಿಸುವುದು ಅವನ ಸ್ವಭಾವ. ಶಾಲೆಯಲ್ಲಿ ಓದಾಗಲಿ, ಹೊಲದಲ್ಲಿ ಕೆಲಸವಾಗಲಿ ಎಲ್ಲವೂ ಬೇಗ ಮುಗಿಸಬೇಕು, ಬೇಗ ಲಾಭ ಕಾಣಬೇಕು ಎನ್ನುವುದು ಅವನ ಅಭಿಲಾಷೆ. ಒಂದು ದಿನ ಹಳ್ಳಿಗೆ ಬಂದ ವಯಸ್ಸಾದ ಸಂತನು ಎಲ್ಲ ಮಕ್ಕಳನ್ನು ಕರೆದು ಹೇಳಿದನು, ಯಾರು ತಮ್ಮ ಜೀವನದಲ್ಲಿ ದೊಡ್ಡದಾಗಿ ಬೆಳೆಯಬೇಕೆಂದಿದ್ದಾರೋ ಅವರು ಒಂದು ಮರ ನೆಡಲಿ. ಎಲ್ಲರೂ ಉತ್ಸಾಹದಿಂದ ಸಸಿಗಳನ್ನು ನೆಟ್ಟರು. ರಘುವು ಒಂದು ಸಣ್ಣ ಸಸಿಯನ್ನು ನೆಟ್ಟು ದಿನವೂ ಅದನ್ನು ನೋಡುತ್ತಿದ್ದ. ಆದರೆ ಕೆಲ ದಿನಗಳಾದರೂ ಅದು ದೊಡ್ಡದಾಗಿ ಬೆಳೆಯಲಿಲ್ಲ. ಎಲೆಗಳು ಸ್ವಲ್ಪ ಮಾತ್ರ ಬೆಳೆಯುತ್ತಿದ್ದವು. ರಘು ಬೇಸರದಿಂದ ಸಂತನ ಬಳಿಗೆ ಹೋಗಿ ಕೇಳಿದನು, ಸ್ವಾಮಿ, ನಾನು ಸಸಿ ನೆಟ್ಟಿದ್ದೇನೆ, ಆದರೆ ಇದು ಬೆಳೆಯುತ್ತಿಲ್ಲ. ನನಗೆ ದೊಡ್ಡ ಮರ ಬೇಕು. ಸಂತ ನಗುತ್ತ ಹೇಳಿದರು, ಮಗನೇ, ಮರ ಬೆಳೆಯಲು ಸಮಯ ಬೇಕು, ಸಹನೆ ಬೇಕು. ಆದರೆ ರಘುವಿಗೆ ಸಹನೆ ಇರಲಿಲ್ಲ. ಅವನು ಸಸಿಗೆ ಹೆಚ್ಚಾಗಿ ನೀರು ಹಾಕಿದ, ಹೆಚ್ಚಾಗಿ ಗೊಬ್ಬರ ಹಾಕಿದ. ಕೆಲ ದಿನಗಳಲ್ಲೇ ಸಸಿ ಒಣಗಿಬಿಟ್ಟಿತು. ಇತ್ತ ಅವನ ಸ್ನೇಹಿತ ರಾಮು ತನ್ನ ಸಸಿಯನ್ನು ನಿಧಾನವಾಗಿ, ಪ್ರೀತಿ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಪ್ರತಿದಿನ ಸ್ವಲ್ಪ ನೀರು, ಸುತ್ತಲೂ ಸ್ವಚ್ಛತೆ, ಅಗತ್ಯವಿದ್ದಾಗ ಮಾತ್ರ ಗೊಬ್ಬರ. ವರ್ಷಗಳು ಕಳೆದವು. ಒಂದು ಬಿಸಿಲಿನ ದಿನ ಹಳ್ಳಿಯ ಜನರಿಗೆ ನೆರಳು ಬೇಕಾಯಿತು. ಎಲ್ಲರೂ ರಾಮು ನೆಟ್ಟ ದೊಡ್ಡ ಮರದ ಕೆಳಗೆ ಸೇರಿದರು. ರಘು ಮಾತ್ರ ಬಿಸಿಲಲ್ಲಿ ನಿಂತಿದ್ದ. ಅವನು ಲಜ್ಜೆಯಿಂದ ರಾಮುವನ್ನು ನೋಡಿ ಹೇಳಿದನು, ನಾನು ಬೇಗ ಫಲ ಬೇಕೆಂದು ನನ್ನ ಸಸಿಯನ್ನು
ಕಳೆದುಕೊಂಡೆ. ರಾಮು ನಗುತ್ತ ಉತ್ತರಿಸಿದನು, ಸಹನೆ ಇದ್ದರೆ ಫಲ ಖಂಡಿತ ಬರುತ್ತದೆ. ಅದೇ ದಿನ ಸಂತನು ಮತ್ತೆ ಹಳ್ಳಿಗೆ ಬಂದು ಹೇಳಿದರು, ಜೀವನ ಕೂಡ ಮರದಂತೆ, ಆತುರದಿಂದ ಮಾಡಿದ ಕೆಲಸ ಉಳಿಯದು. ಸಹನೆ, ಪರಿಶ್ರಮ ಮತ್ತು ಸಮಯ ಇದ್ದರೆ ಮಾತ್ರ ನಿಜವಾದ ಯಶಸ್ಸು ಸಿಗುತ್ತದೆ. ರಘುವಿನ ಕಣ್ಣು ತೆರೆದಿತು. ಆ ದಿನದಿಂದ ಅವನು ಎಲ್ಲ ಕೆಲಸದಲ್ಲೂ ಸಹನೆ ಕಲಿತನು. ವರ್ಷಗಳ ನಂತರ ಅವನು ಹಳ್ಳಿಯಲ್ಲೇ ಒಬ್ಬ ಜಾಣ ಮತ್ತು ಯಶಸ್ವಿ ವ್ಯಕ್ತಿಯಾದ.